Hi all, welcome back to my channel. Happy Sankranti. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಿಗ್ಗೆನೇ ಎದ್ದು ಡೈಲಿ ಏಳೋ ಟೈಮ್ಗೆ ಎದ್ಬಿಟ್ಟೆ, ಐದೂವರೆಗೆ ಎದ್ದಿದ್ದೀನಿ. ಏನಕ್ಕೆ ಅಂದರೆ ಹಬ್ಬ ಅಲ್ವಾ, ಲೇಟ್ ಆದರೆ ಮಕ್ಕಳು ಎದ್ಬಿಡ್ತಾರೆ. ಮಕ್ಕಳು ಎದ್ದರೆ ಆಮೇಲೆ ನನಗೆ ಕೆಲಸ ಮಾಡೋದಕ್ಕಾಗಲ್ಲ ಅಂತ ಡೈಲಿ ಏಳೋ ಟೈಮ್ಗೆ ಎದ್ದೆ, ಐದೂವರೆಗೇ ಎದ್ದೆ. ಐದೂವರೆಗೆ ಎದ್ದೆ ಎದ್ದು ಹೊರಗಡೆ ಎಲ್ಲ ನೀರು ಹಾಕಿ ಕ್ಲೀನ್ ಮಾಡಿ, ಹಾಗೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಒಂದು ರೌಂಡ್ ಪೂಜೆ ಮಾಡ್ಕೊತೀನಿ. ಡೈಲಿ ನಾನು ಮಾಮೂಲಿ ಮಾಡೋ ಥರನೇ ಪೂಜೆ ಮಾಡ್ಕೊತೀನಿ. ಅದಾದಮೇಲೆ ಅಡುಗೆ ಎಲ್ಲ ಆದಮೇಲೆ ನೈವೇದ್ಯ ಇಟ್ಟು ಆಮೇಲೆ ಒಂದು ಸರಿ ಪೂಜೆ ಮಾಡ್ತೀನಿ. ತಿಂಡಿ ಕೂಡ ರೆಡಿಯಾಗಿದೆ. ಉಪ್ಪಿಟ್ಟು ಮಾಡಿದ್ದೀನಿ. ಉಪ್ಪಿಟ್ಟು ಮಾಡಿಬಿಟ್ಟೇನೆ ಆಮೇಲೆ ನಾನು ದೇವ್ರ ಪೂಜೆ ಮಾಡೋದಕ್ಕೆ ಅಂತೇಳಿ ಬಂದೆ. ಶ್ರೇಯು ಆಮೇಲೆ ಹಸಿವಾಯಿತು ಅಂತ ಹೇಳ್ತಾ ಇರ್ತಾನೆ. ನಾನಿಲ್ಲ ದೇವ್ರ ಪೂಜೆ ಮಾಡೋದಕ್ಕೆ ಬಂದರೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ಉಪ್ಪಿಟ್ಟೆಲ್ಲ ತಿಂಡಿ ಎಲ್ಲ ರೆಡಿ ಮಾಡಿ ಇವಾಗ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಾನು ನಿನ್ನೆ ಪೂಜೆಗೆ ಎಲ್ಲ ತಗೊಬನ್ನಿ ಅಂತೇಳಿ ನಮ್ಮ ಮನೆಯವರಿಗೆ ಕಾಲ್ ಮಾಡಿದ್ದೆ ಡ್ಯೂಟಿ ಮಾಡುವಾಗ. ಸರಿ, ಅವ್ರು ಏನೇನು ಬೇಕು ಅಂತ ಹೇಳಿದ್ರು. ನಾನು ಹೂವು ಅಂತ ಹೇಳಿದೆ. ಹೂವು ಅಷ್ಟೇ ಹೇಳ್ಬಿಟ್ಟಿದ್ದೀನಿ, ಬೇರೆ ಹಣ್ಣು ತರೋದಕ್ಕೆ ಹೇಳಬೇಕಿತ್ತು. ಹಣ್ಣು ತರೋದಕ್ಕೆ ಹೇಳೋದಕ್ಕೆ ಮರ್ತೋಯ್ತು. ದೇವ್ರ ಪೂಜೆಗೆ ಬಾಳೆಹಣ್ಣಿತ್ತು ಮನೆಯಲ್ಲಿ, ಅದನ್ನೇ ಇಟ್ಟು ಪೂಜೆ ಮಾಡೋಣ ಇವಾಗ. ಬಾಳೆಹಣ್ಣು ಆಮೇಲೆ ಕಬ್ಬು, ಸಂಕ್ರಾಂತಿ ಎಲ್ಲ ಇತ್ತಲ್ವ, ಅದನ್ನೇ ಇಟ್ಟು ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಮ್ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ. ಏನೇ ಹಬ್ಬ ಬರಲಿ ಏನೇ ಹುಣ್ಣಿಮೆ ಬರಲಿ ಅವರು ಡ್ಯೂಟಿ ಬಿಡಲ್ಲ, ಡ್ಯೂಟಿಗೆ ಹೋಗಿದ್ದಾರೆ. ಗೌರ್ಮೆಂಟ್ ಹಾಲಿಡೇ ಇದ್ರಂತೂ ತುಂಬ ಫುಲ್ ರಶ್ ಇರುತ್ತೆ ಅಂತೇಳಿ ಡ್ಯೂಟಿಗೆ ಹೋಗ್ಬಿಡ್ತಾರೆ, ಇರಲ್ಲ ಮನೇಲಿ. ಯಾವುದಾದ್ರೂ ಒಂದಿನ ವೀಕ್ ಆಫ್ ತಗೋತಾರೆ. ವೀಕ್ ಆಫ್ ತೊಗೊಂಡ್ರು ತೊಗೊಂಡ್ರು, ಬಿಟ್ಟರು ಬಿಟ್ಟರು. ಇಲ್ಲ ಅಂದರೆ ಒಂದು ತಿಂಗಳಾದರೂ ಡ್ಯೂಟಿ ಮಾಡ್ತಾನೆ ಇರ್ತಾರೆ. ಈ ಥರ ಯಾವಾಗಲೂ ದುಡಿ ದುಡಿ ಅಂತಲೇ ದುಡಿತಾನೆ ಇರ್ತಾರೆ. ಎಲ್ಲ ಪೂಜೆಗೆಲ್ಲ ಅಡುಗೆ ಎಲ್ಲ ಮಾಡಿ ಆಮೇಲೆ ಫೋನ್ ಮಾಡ್ತೀನಿ. ಎರಡು ಮೂರು ಗಂಟೆ ಆದರೆ ಮೂರು ಗಂಟೆ ಆದರೆ ಬರ್ತಾರೆ. ನೋಡೋಣ ಟೈಮ್ ಎಷ್ಟಾಗುತ್ತೆ ಏನಾಗುತ್ತೆ ಅಂತೇಳಿ. ಮೂರು ಗಂಟೆವರೆಗೂ ಕಾಯೋದಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಅಂದರೆ ಮಕ್ಕಳು ಇರ್ತಾರಲ್ಲ, ಹಸಿವಾಯಿತು ಅಂತ ಹೇಳ್ತಾ ಇರ್ತಾರೆ. ನೋಡೋಣ, ಅಡುಗೆ ಎಲ್ಲ ಆದಮೇಲೆ ಒಂದು ಸರಿ ಫೋನ್ ಮಾಡಿ ಕೇಳ್ತೀನಿ ಬರ್ತೀರಾ ಅಂತೇಳಿ. ಬಂದರೆ ಎಲ್ಲರೂ ಸೇರಿ ಪೂಜೆ ಮಾಡಿ ಊಟ ಮಾಡ್ತೀವಿ. ಇಲ್ಲಾಂದರೆ ನೈವೇದ್ಯ ಮಾಡಿ ನನ್ನ ಮಕ್ಕಳೆಲ್ಲ ಊಟ ಮಾಡ್ತಾರೆ. ನಾನು ಆಮೇಲೆ ಮಾಡ್ತೀನಿ ನಮ್ಮ ಮನೆಯವ್ರು ಬಂದ ತಕ್ಷಣ. ಇನ್ನು ಕೆಲಸ ಮಾಡ್ಕೋಬೇಕು, ಪಟ ಪಟ ಮಾಡಬೇಕು ಎಲ್ಲ. ಅಂದರೆ ಅಡುಗೆ ಮಾಡಬೇಕು, ಅನ್ನ ಸಾಂಬಾರು ಪಲ್ಯ ಪಾಯಸ ಎಲ್ಲ ಮಾಡಬೇಕು ಅಂತ ಇದ್ದೀನಿ. ನನ್ನ ಮಕ್ಕಳು ಮಾಡೋದಕ್ಕೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡೋಣ. ಆದಷ್ಟು ಬೇಗ ಬೇಗ ಮಾಡಬೇಕು ಅಂತೇಳಿ ಮಾಡ್ತಾಯಿದ್ದೀನಿ. ನನ್ನ ಮಗಳಂತೂ ನಾನು ಕಿಚನ್ಗೆ ಬಂದೆ ಅಂದರೆ ಸಾಕು, ಅಮ್ಮ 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 ಅಂತ ಕರಿತಾನೆ ಇರ್ತಾಳೆ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಈಗ ಅಣ್ಣ ಇದ್ದಾನಲ್ಲ, ಅಣ್ಣನ ಜೊತೆಗೆ ಇರ್ತಾಳೆ. ಆದರೂ ಬಂದು ಡ್ರೆಸ್ನ ಎಳಿತಾ ಇರ್ತಾಳೆ, ಬಾ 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 ಅಂತೇಳಿ. ಇಬ್ಬರದ್ದು ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಿಸಿ ಇಬ್ಬರಿಗೂ ಬಟ್ಟೆ ಹಾಕಿದ್ದೀನಿ, ಹೊಸ ಬಟ್ಟೆ ಹಾಕಿದ್ದೀನಿ. ನನ್ನ ಮಗಳಿಗೆ ಒಂದು ಡ್ರೆಸ್ ಇತ್ತು, ಹಾಕಿರಲಿಲ್ಲ, ತುಂಬಾ ದಿನವೇ ಆಗಿತ್ತು. ಯಾಕಂದರೆ ಹೊರಗಡೆ ಹೋಗೋದು ತುಂಬ ಕಡಿಮೆ ಅಲ್ವಾ, ಅದಕ್ಕೆ ಇವತ್ತು ಹಾಕಿದ್ದೀನಿ ನೋಡೋಣ ಅಂತೇಳಿ. ಅವಳಿಗೆ ಈ ಥರ ಫ್ರಾಕ್ಸ್ ಎಲ್ಲ ಹಾಕ್ಕೊಂಡು ಹಾಕಿದರೆ ಅವಳಿಗೇನೋ ಒಂಥರ ರಗಳೆ ಆಗುತ್ತೆ, ಚುಚ್ಚುತ್ತೇನೋ ಆ ಥರ ಮಾಡ್ತಾಳೆ, ಬೇಡ ಬೇಡ ಅಂತೇಳಿ.
ಇವಾಗ ಹಾಕಿದ್ದೀನಿ, ಸುಮ್ಮನೆ ಇದ್ದಾಳೆ, ಸ್ವಲ್ಪ ಹೊತ್ತಾಯಿತು ನೋಡೋಣ ಅಂತ. ಹೊಸ ಬಟ್ಟೆ ಹಾಕಿದ್ದೀನಿ, ಇರು ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ರು ಕೇಳಿಲ್ಲ, ಓಡ್ ಓಡ್ ಹೋಗ್ತಾಳೆ. ಇವಾಗ ಅವಳನ್ನ ಈ ಥರ ರೆಡಿ ಮಾಡಿದ್ದೀನಿ. ಚೆನ್ನಾಗಿದೆ ಫ್ರಾಕು, ತುಂಬ ದಿನ ಆಗಿತ್ತು ಹಾಕೋಣ ಹಾಕೋಣ ಅಂತೇಳಿ ಹಾಕೇ ಇರಲಿಲ್ಲ. ಇನ್ನು ಚಿಕ್ಕ ಮಕ್ಕಳಿಗೆಲ್ಲ ಬಟ್ಟೆಗಳೆಲ್ಲ ತುಂಬ ದಿನ ಇಟ್ಕೊಂಡಿದ್ರೆ ಅದು ಹಾಗೆ ಚಿಕ್ಕದಾಗ್ಬಿಡುತ್ತಲ್ಲ, ಅದಕ್ಕೆ ಇನ್ನು ಹಾಕೋಣ, ಹೊಸ ಡ್ರೆಸ್ ಎಲ್ಲ ಇದ್ದರೆ ಮನೇಲೇ ಹಾಕೋಣ ಅಂತೇಳಿ ಹಾಕ್ತಾ ಇದ್ದೀನಿ. ನಮಗೆಲ್ಲ ಸಂಕ್ರಾಂತಿ ಹಬ್ಬ ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಸಂಕ್ರಾಂತಿ ಹಬ್ಬದ ದಿನ ಗೌರ್ಮೆಂಟ್ ಹಾಲಿಡೇ ಇರ್ ಇರ್ತಿತ್ತಲ್ವ, ಅವತ್ತು ನಾವು ಊರಿಗೆಲ್ಲ ಹೋಗಿ ಚಿಕ್ಕೋರಿದ್ದವಾಗ ಸೀರೆ ಉಟ್ಕೊಂಡು ಹೋಗ್ತಾ ಇದ್ವಿ. ಸಂಕ್ರಾಂತಿ ಹಬ್ಬದ ದಿನ ಹೆಣ್ಮಕ್ಳೆಲ್ಲ ಸೀರೆ ಉಟ್ಕೊಂಡು ಸಂಕ್ರಾಂತಿಯನ್ನು ಹಂಚ್ತಾ ಇದ್ವಿ. ಅದೊಂದು ನೆನಪು ಮಾತ್ರ ತುಂಬಾ ಆಗುತ್ತೆ. ಸಂಕ್ರಾಂತಿ ಹಬ್ಬ ಅಂದರೆ ನೆನಪಾಗೋದೇ ಅದು. ಇವಾಗೂ ಕೂಡ ನಮ್ಮೂರಲ್ಲೆಲ್ಲ ಚಿಕ್ಕ ಮಕ್ಕಳು ಸೀರೆ ಉಟ್ಕೊಂಡು ಹೋಗಿ ಮನೆ ಮನೆಗೆ ಹೋಗಿ ಸಂಕ್ರಾಂತಿ ಕಾಳನ್ನು ಹಂಚ್ತಾರೆ. ಇನ್ನೂವರೆಗೂ ಅದು ನಡ್ಕೊಂಡು ಬಂದಿದೆ. ಲಾಸ್ಟ್ ಇಯರು ನಾವು ಸಂಕ್ರಾಂತಿಗೆ ಊರಿಗೆ ಹೋಗಿದ್ವಿ. ಊರಿಗೆ ಹೋಗಿ ಸೆಲೆಬ್ರೇಟ್ ಮಾಡಿದ್ವಿ. ಆವಾಗ ಶ್ರೇಯು ಕೂಡ ಹೊಸ ಬಟ್ಟೆ ಹಾಕಿ ಹೆಣ್ಮಕ್ಳ ಜೊತೆಗೆ ಹೋಗಿ ಊರಲ್ಲಿ ಸಂಕ್ರಾಂತಿ ಕಾಳನ್ನು ಹಂಚಿದ್ದ. ಈ ವರ್ಷ ಕೇಳ್ತಾ ಇದ್ದ, ಹೋದ ವರ್ಷ ಹೋಗಿದ್ದೆ ಅಂತೇಳಿ ನೆನ್ಪು ಮಾಡ್ಕೊಳ್ತಾ ಇದ್ದ. ಹಾಗೆ ಅವನಿಗೆ ಊರಲ್ಲಿರೋದು ಅಂದರೆ ಸಿಕ್ಕಾಪಟ್ಟೆ ಖುಷಿ. ಊರಲ್ಲಿ ಏನಾದರೂ ಹಬ್ಬ ಸೆಲೆಬ್ರೇಟ್ ಮಾಡೋದು ಅಂದರೆ ಭಾಳ ಇಷ್ಟ ಅವನಿಗೆ. ಆದರೆ ರಜೆ ಇಲ್ವಲ್ಲ, ಅದಕ್ಕೆ ಹೋಗಿಲ್ಲ, ಒನ್ ಡೇ ಮಾತ್ರ ಇರೋದು ಅಂತೇಳಿ. ಇನ್ನು ಅಡುಗೆಯನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇದು ಪಾಯಸ ಮಾಡ್ತಾಯಿದ್ದೀನಿ. ಅಕ್ಕಿ ಕಡಲೆಬೇಳೆ ಹಾಕಿ ಪಾಯಸ ಮಾಡ್ಕೊಂಡಿದ್ದೀನಿ. ಹಾಗೆ ಬೆಲ್ಲ ಹಾಕಿ, ಬೆಲ್ಲ ಇತ್ತು ಊರಿಂದ ತಂದಿರೋದು. ನಾನು ಈ ಪಾಯಸಕ್ಕೆಲ್ಲ ಕ ಬೆಲ್ಲನೇ ಯೂಸ್ ಮಾಡೋದು ಜಾಸ್ತಿ, ಯಾಕಂದರೆ ಅಕ್ಕಿ ಪಾಯಸಕ್ಕೆ ಬೆಲ್ಲ ಹಾಕಿದ್ರೇ ಟೇಸ್ಟ್ ಬರುತ್ತೆ. ಹಾಗೆ ಇನ್ನೊಂದು ಕಡೆಗೆ ಸಾಂಬಾರು ಕೂಡ ಇಟ್ಟಿದ್ದೀನಿ ಸಾಂಬಾರಿಗೆ ಅಂತೇಳಿ. ನಾನು ಒಂದೊಂದು ಆತ್ವಗೋವರೆಗೂ ಕಾಯಲ್ಲ, ಈಗ ಎರಡು ಎರಡು ಮೂರು ಒಲೆ ಇದೆಯಲ್ಲ, ಮೂರು ಒಲೆಯಲ್ಲೂ ಏನಾದರೂ ಬೇಯಿಸ್ಕೊಡೋದಕ್ಕೆ ಇಟ್ಬಿಡ್ತೀನಿ. ಇವಾಗ ರೈಸ್ ಆಗಿದೆ, ಸಾಂಬಾರು ಕೂಡ ಬೆಂದಿದೆ. ಸಾಂಬಾರಿಗೆ ಇವಾಗ ಮಸಾಲೆ ಕೂಡ ಹಾಕಬೇಕು. ಅಷ್ಟೊತ್ತಿಗೆ ನನ್ನ ಮಕ್ಕಳು ಏನಾದರೂ ಕರಿಯೋದು ಮಾಡೋದು ಮಾಡ್ತಾ ಇರ್ತಾರೆ, ಅವ್ರನ್ನೂ ನೋಡ್ಕೋಬೇಕು, ಪ ಅಡುಗೆನೂ ಮಾಡ್ಕೋಬೇಕು. ಸಾಂಬಾರಿಗೆ ಮಸಾಲೆ ಹಾಕಿ ಮಿಕ್ಸ್ ವೆಜಿಟೇಬಲ್ ಸಾಂಬಾರು ಮಾಡಿದೆ. ಮಸಾಲ ಹಾಕಿ ಕುದಿಯೋದಕ್ಕೆ ಬಿಡ್ತೀನಿ. ಅದು ಕುದಿಯೋದ್ರೊಳಗಡೆ ನಾನಿಲ್ಲಿ ಇವತ್ತು ಬಾಳೆಹಣ್ಣಿನ ಕಜ್ಜಾಯ ಮಾಡೋಣ ಅಂತ ಇದ್ದೀನಿ. ಅಕ್ಕಿ ನೆನೆ ಹಾಕಿದ್ದೆ, ದೋಸೆ ಅಕ್ಕಿನ. ದೋಸೆ ಅಕ್ಕಿ ಮತ್ತು ಒಂದು ನಾಲ್ಕು, ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಮೆಂತ್ಯವನ್ನು ಹಾಕಿದ್ದೆ. ನೆನೆ ಹಾಕಿದ್ದೆ ನೈಟೇನೆ, ಬೆಳಗ್ಗೆ ಕಜ್ಜಾಯ ಮಾಡಬೇಕು ಅಂತೇಳಿ. ಈಗ ಅದನ್ನು ರುಬ್ಕೊಳ್ತೀನಿ. ಇದ್ರ ಜೊತೆಗೆ ಬಾಳೆಹಣ್ಣನ್ನು ಹಾಕ್ಕೋಬೇಕು, ಬಿಡಿಸಿ ಹಾಕ್ಕೋಬೇಕು. ಒಂದು ಐದಾರು, ನಮಗೆ ಎಷ್ಟು ಬೇಕಾಗುತ್ತೆ ಒಂದು ಐದಾರು ಹಾಕ್ಕೋಬೇಕಾಗುತ್ತೆ. ಇದಕ್ಕೆ ನೀರು ಹಾಕಿ ರುಬ್ಬೋಂಗಿಲ್ಲ, ಬಾಳೆಹಣ್ಣಲ್ಲೇ ಅದು ಮಿಕ್ಸ್ ಆಗಬೇಕು. ರುಬ್ಬುವಾಗ ಸ್ವಲ್ಪ ಕಾಳಜಿಯಿಂದ ರುಬ್ಬಬೇಕಾಗುತ್ತೆ, ಯಾಕಂದರೆ ನೀರು ಹಾಕಲ್ಲಲ್ಲ, ಗರ್ರ ಗರ್ರ ಅಂತ ಸೌಂಡ್ ಬರುತ್ತೆ. ನನಗಂತೂ ತುಂಬಾ ಇಷ್ಟವಾದ ಕಜ್ಜಾಯ ಇದು. ಬಾಳೆಹಣ್ಣು ಕಜ್ಜಾಯ ಅಂದರೆ ಊರಿಗೆ ಹೋದರೆ ಜಾಸ್ತಿಯಾಗಿ ನಾನೇ ಮಾಡಿದ್ರೆ ಖಾಲಿ ಮಾಡೋದು. ಹಾಗೆ ಇದಕ್ಕೆ ಸ್ವಲ್ಪ ಜೋನಿ ಬೆಲ್ಲ ಕೂಡ ಹಾಕ್ಕೋಬೇಕು. ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ, ಯಾಕಂದರೆ ಬಾಳೆಹಣ್ಣು ಸ್ವೀಟ್ ಇರುತ್ತಲ್ಲ, ಬೆಲ್ಲವನ್ನು ಸ್ವಲ್ಪನೇ ಹಾಕ್ಕೋಬೇಕು. ಇವಾಗ ಬೇಯಿಸುವಾಗ ಜ ಬೆಲ್ಲ ಜಾಸ್ತಿ ಆಗಿದ್ದರೆ ಬೇಗ ಅದು ಹೊರಗಡೆ ಎಲ್ಲ ಕಪ್ಪಗಾಗ್ಬಿಡುತ್ತೆ. ಅದಕ್ಕೆ ಬೆಲ್ಲ ಸ್ವಲ್ಪ ಕಡಿಮೆ ಹಾಕಿದರೆ ಸಣ್ಣ ಉರಿಲಿ ಬೇಯಿಸ್ಕೋಬೇಕು. ಚೆನ್ನಾಗಾಗುತ್ತೆ, ತಿನ್ನೋದಕ್ಕೂ ಚೆನ್ನಾಗಾಗುತ್ತೆ, ಸ್ವಲ್ಪ ಬೇಗ ಬೇಗನೆ ಮಾಡ್ಕೊಳ್ಳೋದಕ್ಕೂ ಆಗುತ್ತೆ. ಅದಕ್ಕೆ ನಾನಿವತ್ತು ಇದನ್ನೇ ಮಾಡ್ತಾಯಿದ್ದೀನಿ. ಮಕ್ಕಳು ಇಟ್ಕೊಂಡು ಬೇರೆ ಕಜ್ಜಾಯ ಎಲ್ಲ ಮಾಡೋದು ಕಷ್ಟ ಆಗುತ್ತೆ ಅಂತೇಳಿ ಇದನ್ನು ಸ್ವಲ್ಪ ದಪ್ಪವಾಗೇ ರುಬ್ಕೋಬೇಕಾಗುತ್ತೆ. ನಾವು ವಡ ಮಾಡುವಾಗ ಕೈಲೆಲ್ಲ ತೊಗೊಂಡು ಬಿಡ್ತೀವಲ್ಲ, ಆ ಥರ ಕನ್ಸಿಸ್ಟೆನ್ಸಿ ಇರಬೇಕಾಗುತ್ತೆ. ಹಾಗೆ ರುಬ್ಬಿಟ್ಕೊಂಡಿದ್ದೀನಿ, ಆಮೇಲೆ ಮಾಡಿದ್ರಾಯ್ತು ಅಂತೇಳಿ. ಇವಾಗ ಹೀರೆಕಾಯಿನ ಹೀರೆಕಾಯಿ ಬಜ್ಜಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹೀರೆಕಾಯಿ ತಂದಿರೋದಿತ್ತು, ಹಾಗೆ ಅದ್ರ ಜೊತೆಗೆ ಆಲೂಗಡ್ಡೆ ಬಜ್ಜಿ ಕೂಡ ಮಾಡಿಬಿಡೋಣ ಅಂಥೇಳಿ ಬೇಗ ಬೇಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ತಾ ಇರುವಾಗ ಅನ್ನಿಸ್ತು ಜಾಸ್ತಿ ಆಯ್ತೇನೋ ಅಂತೇಳಿ. ತಿಂತಾರೆ ಮಕ್ಕಳಿದಾರಲ್ಲ, ತಿಂತಾರೇನೋ, ನನ್ನ ಶ್ರೇಯು ತಿಂತಾನೇನೋ ಅಂತೇಳಿ ಎಲ್ಲನೂ ಮಾಡಿದ್ದೀನಿ. ನನಗಿಲ್ಲಿ ಪೂರ್ತಿಯಾಗಿ ವೀಡಿಯೋನ ಶೂಟ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಬೇಗ ಬೇಗ ಮಾಡ್ಕೊಬಿಡೋಣ, ಇವಾಗ ವೀಡಿಯೋ ಶೂಟ್ ಮಾಡ್ತಾ ಕೂತ್ರೆ ಲೇಟ್ ಆಗುತ್ತೆ ಅಂತೇಳಿ ಹಾಗೆ ಇಟ್ಟಿದ್ದೆ. ಇನ್ನು ಇವಾಗ ಅಡುಗೆ ಎಲ್ಲ ಆಯಿತು. ಗಂಧ ತೇಯ್ತಾ ಇದ್ದೀನಿ. ಈ ಗಂಧದ ಇವಾಗ ಗಂಧ ಪುಡಿ ಮಾಡಿಟ್ಟಿರೋದು ಕೂಡ ಸಿಗುತ್ತೆ. ನಾನು ಮೊದಲೆಲ್ಲ ಪುಡಿ ಮಾಡಿಟ್ಟಿರೋದನ್ನೇ ಯೂಸ್ ಮಾಡ್ತಾಯಿದ್ದೆ. ಇವಾಗ ಗಂಧದ ಚಕ್ಕೆಯನ್ನು ತಗೊಬಂದಿದ್ದೀನಿ, ಅದನ್ನು ತೇಯ್ದು ದೇವರಿಗೆ ಹಚ್ಬೇಕು. ಟೈಮ್ ಕೂಡ ಆಗೋಯ್ತು, ಒಂದು ಗಂಟೆ ಆಯಿತು. ನನ್ನ ಮಗ ಹಸಿವಾಯಿತು ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ದೆ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆಲ್ಲ ತಿಂತೀಯಾ ಅಂದೆ. ಬೇಡ ಉಪ್ಪಿಟ್ಟು, ಬೆಳಗ್ಗೆ ತಿಂದಿದ್ದೀನಲ್ಲ, ಇವಾಗ ಊಟ ಮಾಡಬೇಕು ಹಬ್ಬ ಅಂತೇಳಿ ಕಾಯ್ತಾ ಇದ್ದಾನೆ. ಸರಿ ಆಯಿತು ಅಂತೇಳಿ ಬೇಗ ಬೇಗ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರಿಗೂ ಕೂಡ ಫೋನ್ ಮಾಡಿದೆ, ಮೆಸೇಜ್ ಮಾಡಿ ಕೇಳಿದೆ ಊಟಕ್ಕೆ ಬರ್ತೀರಾ ಅಂತೇಳಿ. ಅವರು ಇಲ್ಲ ಲೇಟಾಗುತ್ತೆ ನೀವು ಮಾಡಿ ಅಂತ ಹೇಳಿದ್ರು. ಲೇಟು ಅಂದರೆ ಮೂರು ಗಂಟೆ ಆಗ್ಬೋದೇನೋ. ಇನ್ನು ದೇವರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿ ಶ್ರೇಯಿಗೂ ಊಟ ಹಾಕಿ ನನ್ನ ಮಗಳಿಗೆ ಊಟ ತಿನ್ನಿಸಿ ಅನ್ನೋದ್ರೊಳಗೆ ಟೈಮ್ ಸುಮಾರು ಎರಡೂವರೆ ಮೂರು ಗಂಟೆನೇ ಆಗುತ್ತೇನೋ. ಇವಾಗ ಪೂಜೆ ಸ್ಟಾರ್ಟ್ ಮಾಡಿದ್ವಿ.
ದೇವ್ರ ಪೂಜೆ ಎಲ್ಲ ಮುಗೀತು. ನಾನು ನೈವೇದ್ಯನ ಇವತ್ತು ಪ್ಲೇಟಲ್ಲೇ ಮಾಡಬೇಕಾಯಿತು. ಏನಕ್ಕೆ ಅಂದರೆ ಬಾಳೆ ಎಲೆ ತರಿಸೋದಕ್ಕೆ ಮರ್ತೋಯ್ತು ನನಗೆ. ಇಲ್ಲೇ ನಮ್ಮ ಮನೆ ಹತ್ರ ಬಾಳೆ ಗಿಡ ಇತ್ತು, ಹೋಗಿ ತರೋಣ ಅಂತ ಅಂದ್ಕೊಂಡೆ. ಮತ್ತು ಬೇರೆಯವ್ರ ಮನೆಯದನ್ನು ಅವ್ರಿಗೆ ಹೇಳ್ದೇನೆ ತಗೊಬರೋದಕ್ಕೆ ಸರಿ ಆಗಲ್ಲಲ್ಲ ಅಂತೇಳಿ ತಗೊಬಂದಿಲ್ಲ. ಇದೇ ನೋಡಿ ಬಾಳೆಹಣ್ಣಿನ ಕಜ್ಜಾಯ, ಒಳ್ಳೆ ಡ್ರೈ ಜಾಮೂನ್ ಥರ ಕಾಣಿಸ್ತಾ ಇದೆ ಅಲ್ವಾ. ಅನ್ನ, ಸಾರು, ಪಲ್ಯ, ಪಾಯಸ, ಕೋಸಂಬರಿ, ಆಮೇಲೆ ಹೀರೆಕಾಯಿ ಬಜ್ಜಿ, ಆಲೂ ಬಜ್ಜಿ ಕೂಡ ಮಾಡಿದ್ದೆ. ನಮ್ಮನೆಯವರು ಮೂರು ಗಂಟೆಗೆ ಬಂದರು. ಮೂರು ಗಂಟೆಗೆ ಬಂದು ಊಟ ಮಾಡಿದ್ವಿ. ಇವಾಗ ಶ್ರೇಯು ಆಟ ಆಡೋದಕ್ಕೆ ಕರ್ಕೊಂಡು ಹೋಗು ಅಂತೇಳಿ ಕೇಳ್ತಾ ಇದ್ದ, ಅದಕ್ಕೆ ಆಟ ಆಡೋದಕ್ಕೆ ಅಂತೇಳಿ ಕರ್ಕೊಬಂದಿದ್ದಾರೆ. ಮನೆ ಹತ್ರ ಕೋತಿಗಳಂತೂ ಇವತ್ತು ಮನೆ ಬಿಟ್ಟು ಹೋಗ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಕೋತಿಗಳಿದ್ದಾವೆ. ಹೊರಗಡೆ ಬಟ್ಟೆ ಒಣಗಾಕೋಕ್ಕೂ ಆಗ್ತಾ ಇಲ್ಲ, ಬಟ್ಟೆ ಮೇಲೆಲ್ಲ ಬಂದು ಕೂತ್ಕೊಳ್ತವೆ, ಆಟ ಆಡ್ತವೆ. ಲೈನ್ ಮೇಲೆ ಹತ್ತೋದು, ಹೊರಗಡೆ ಏನೇ ಇದ್ದರೂ ಎಳೆದು ಎಳೆದು ಹಾಕ್ತವೆ. ಬಾಲ್ ಬಾಗಿಲಿಗೆ ಏನಾದರೂ ತೋರಣ ಹೂವು ಹಾಕಿದರೂ ಕೂಡ ಅದನ್ನು ಕಿತ್ತಾಕ್ಬಿಡ್ತವೆ. ಅಷ್ಟು ಕೀಟ್ಲೆ ಕೊಡ್ತವೆ ಈ ಕೋತಿಗಳು. ನೋಡಿ ಮನೆ ಹತ್ರ ಕೂತ್ಕೊಂಡೇ ಇದ್ದಾವೆ. ಬಟ್ಟೆಗಳೆಲ್ಲ ಚಪ್ಪಲಿಗಳೆಲ್ಲ ಇದ್ದರೆ ಎತ್ತಿ ಕೆಳಗಡೆ ಬಿಸಾಡ್ಬಿಡ್ತವೆ. ಹಾಗೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಈ ವ್ಲಾಗ್ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.